RNK ಮಿತ್ರ ಮಂಡಳಿಯ ವತಿಯಿಂದ ಹಲವಾರು ವರ್ಷಗಳವರೆಗೆ ತಾವೇ ನಾಟಕವನ್ನು ರಚನೆ ಮಾಡುವುದರ ಮೂಲಕವಾಗಿ, ಒಂದು ತಂಡವನ್ನು ಕಟ್ಟಿಕೊಳ್ಳುವುದರ ಮೂಲಕವಾಗಿ ಗದಗ್ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಗುಲ್ಬರ್ಗ, ರಾಯಚೂರು, ಬೆಂಗಳೂರು, ಮೈಸೂರು, ತುಮಕೂರು, ಬಿಜಾಪುರ, ಧಾರವಾಡ, ಹುಬ್ಬಳ್ಳಿ ಇಲ್ಲಿ ಎಲ್ಲ ನಾಟಕ ಪ್ರದರ್ಶನಗಳನ್ನು ಮಾಡುವುದರ ಮೂಲಕವಾಗಿ RNK ಮಿತ್ರ ಮಂಡಳಿಯನ್ನು ಕರ್ನಾಟಕಾದ್ಯಂತ ಪ್ರಚಲಿತವಾಗಿ ಬರುವ ಹಾಗೆ ಮಾಡಿದಂಥವರು ಶ್ರೀಯುತ ಆರ್.ಎನ್. ಕುಲಕರ್ಣಿ ಅವರು. ಶ್ರೀಯುತ ಆರ್.ಎನ್. ಕುಲಕರ್ಣಿ ಅವರ ಕುರಿತಾಗಿ, ಅವರ ಜೀವನ ಮತ್ತು ಸಾಧನೆಯ ಕುರಿತಾಗಿ ಮಾತನಾಡಲು ಆಗಮಿಸಿರುವಂಥ ಶ್ರೀಯುತ ಅಜಿತ್ ಘೋರ್ಪಡೆಯವರು, ಹಿರಿಯ ಪತ್ರಕರ್ತರು, ರಂಗಭೂಮಿ ಕಲಾವಿದರು, ಗದಗ್, ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ, ಸಾಹಿತ್ಯ ಪರಿಷತ್ತಿನ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ.
ಸುಮಾರು ಒಂದು ಅಂದಾಜು ಒಂದು ದಶಕಗಳ ಕಾಲ RNK ಮಿತ್ರ ಮಂಡಳಿಯಲ್ಲಿ ನಾನು ಕಲಾವಿದನಾಗಿ ಕೆಲಸ ಮಾಡಿದೆ. ನನ್ನಲ್ಲಿರುವ ಕಲೆಯನ್ನು ಗುರುತಿಸಿ ಅದಕ್ಕೊಂದು ಪ್ರೋತ್ಸಾಹ ಕೊಟ್ಟು ಅದಕ್ಕೊಂದು ಮೆರುಗನ್ನು ಬರುವಂತೆ ಮಾಡಿದ ಕೆಲವೇ ಕೆಲವು ಕೈಬೆರಳೆಣಿಕೆಯ ವ್ಯಕ್ತಿಗಳಲ್ಲಿ ನಮ್ಮ ಆರ್.ಎನ್. ಕುಲಕರ್ಣಿ ಸರು ಕೂಡ ಒಬ್ಬರು. RNK ಮಿತ್ರ ಮಂಡಳಿಯ ಆರಂಭದ ತಂಡದಲ್ಲಿ ನಾನಿದ್ದೆ ಅನ್ನೋದೇ ನನಗೊಂದು ಅಭಿಮಾನ. ಮತ್ತು RNK ಮಿತ್ರ ಮಂಡಳಿಯಲ್ಲಿ ಸ್ತ್ರೀ ಪಾತ್ರ ಮಾಡಿದ ಮೊಟ್ಟ ಮೊದಲನೆಯವ ನಾನು ಅಂಥೇಳಿ ಹೇಳ್ಕೊಂಡದಕ್ಕೆ ನನಗೆ ಅಭಿಮಾನ ಅನ್ನಿಸ್ತದೆ. ಕಾರಣ ಏನು ಅಂತಂದ್ರೆ, ಇಂಥ ಸಣ್ಣ ಸಣ್ಣ ನಾಟಕಗಳು, ನಗೆ ನಾಟಕಗಳು, ಒಂದು ತಾಸು ದೀಡ್ ತಾಸಿನ ನಾಟಕ, ಏಕಾಂಕ ನಾಟಕಗಳಲ್ಲಿ ಸ್ತ್ರೀ ಪಾತ್ರ ಮಾಡೋಕ್ಕೆ ಹೆಣ್ಮಕ್ಳಿಗೆ ಸಿಗ್ತಿದ್ದಿಲ್ಲ. ಆ ಕಾಲ ಹಂಗಿತ್ತು. ಪ್ರೊಫೆಷ್ನಲ್ಸ್ ಯಾರೂ ಬರ್ತಿರ್ಲಿಲ್ಲ. ಮತ್ತು ಮನೆಯೊಳಗಿದ್ದ ಹೈಸ್ಕೂಲು ಕಾಲೇಜ್ನಾಗ ಓದುವಂಥ ವಿದ್ಯಾರ್ಥಿನಿಯರಿಗೆ ಮನೆಯಲ್ಲಿ ಪರವಾನಗಿ ಸಿಗ್ತಿರ್ಲಿಲ್ಲ. ಈ ಕಾರಣದಿಂದಾಗಿ ಆದರೆ ಒಂದು ಅದ್ಭುತವಾದಂಥ ನಾಟಕವನ್ನು ಬರೆದಿದ್ರು, ಗಯ್ಯಾಳಿ ಹೆಂಡತಿಗೆ ಬುದ್ಧಿ ಕಲಿಸುವಂಥ ಒಂದು ನಾಟಕ, ಹೆಂಡತಿಯ ನಿನಗೆ ನಮೋ ನಮೋ ಅಂತೇಳಿ. ಅದರಲ್ಲಿ ಅಂಬಾಭವಾನಿ ಪಾರ್ಟ್ ಘೋರ್ಪಡೆ ನೀವು ಮಾಡಬೇಕು ಕರೆಸಿದ್ರು.
ಆರ್.ಎನ್. ಕುಲಕರ್ಣಿ ಸರ್ ಕಡೆ ನಾನು ಬರೋದಕ್ಕೆ ಕಾರಣ ಯಾರು ಅಂತಂದ್ರೆ ನಮ್ಮ BM Jagirdar sir, BDSTC ಹೈಸ್ಕೂಲ್ನಾಗ ಶಿಕ್ಷಕರು. ಅವ್ರು ನನಗೆ ಹೈಸ್ಕೂಲ್ನಾಗ ಇದ್ದಾಗ 9ನೇ ಕ್ಲಾಸು 10ನೇ ಕ್ಲಾಸು ಇದ್ದಾಗ ಗ್ಯಾದರಿಂಗಿಗೆ 2 ನಾಟಕ ಮಾಡಿಸಿದ್ರು. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ಆರ್.ಎನ್. ಕುಲಕರ್ಣಿ ಸರು ನಗೆ ನಾಟಕಗಳನ್ನು ಬರೆದ್ರು. ಅವ್ರು ಸ್ವತಃ ಹಾಸ್ಯ ಪ್ರವೃತ್ತಿಯವರಾಗಿದ್ರು, ಹ್ಯೂಮರಸ್ ನೇಚರ್ನವರು ಆಗಿದ್ರು. ಅದಕ್ಕಾಗಿ ಆ ಹಾಸ್ಯ ಪ್ರಸಂಗಗಳನ್ನು ಸ್ವಲ್ಪ ಕೋಟ್ ಮಾಡೋದು. ಬೆಟಗೇರಿ ತೆಂಗಿನಕಾಯಿ ಬಜಾರ್ನಾಗ ಒಂದನೇ ನಾಟಕ ಪ್ರದರ್ಶನ ಹೆಂಡತಿ ನಾನು ಮಾಡಿದ್ದೆ. ಹೆಂಡತಿ ಅದು ಮೊದಲನೇ ಪ್ರದರ್ಶನ, ಹೆಂಡತಿ ನಿನಗೆ ನಮೋ ನಮೋ ನಾಟಕ. ಆರ್.ಎನ್. ಕುಲಕರ್ಣಿ ಸರ್ ಗಂಡನ ಪಾಟು, ನಂದು ಹೆಂಡತಿ ಪಾಟು, ದತ್ತಾತ್ರೇಯ ಪಾಟೀಲ್ ಅಂಥೇಳಿ ಬಹುತೇಕ ನಾಟಕಗಳಲ್ಲಿ ಎಲ್ಲ ಹಾಸ್ಯ ಪಾತ್ರಗಳೇ. ನಮ್ಮ ಶೇಖರ್ ಹೂಗಾರ್ ಅಂತ ಹೇಳಿದ್ರು ಅವ್ರು ಪಂಚಾಕ್ಷರಿ ಪಾಟು, ವೀರಣ್ಣ ಗುಗ್ರಿ ಪಂಪಾಪತಿ ಪಾಟು, ಹಿಂಗೆ. ಮೊಟ್ಟ ಮೊದಲನೇ ನಾಟಕದಾಗ ಅಂಬಾಭವಾನಿ ಸೀನ್ಗೆ ಎಂಟರ ಆದ್ಕೊಳ್ಳೆ ಎಂಟರಾಗಿ ಮಾತು ಡೈಲಾಗ್ಗಳು ಶುರು ಆಗ್ತಿತ್ತು. ಏ ಪಾಂಡು, ನಿನ್ನ ಹೆಣ ಎತ್ಲಿ ಎಲ್ಲದಿ ನೀನು ಅಂಥೇಳಿ ಕರೆಯುವಂಥ ಒಂದು ಸನ್ನಿವೇಶ. ಪ್ರೇಕ್ಷಕರಿಗೆ ಕುಂತವ, ಏ ಅಂಬಾಬಾಯಿ ಲಂಗನ ಹಾಕಿಲ್ಲ ಅಂತ ಅಂದ್ಬಿಟ್ಟು ಸೀರೆ ಅಟ್ಟ ಉಟ್ಕೊಂಡಿದ್ ನಾನು. ಆವತ್ತಿನಿಂದ ಎರಡನೇ ಪ್ರಯೋಗದಿಂದ ಲಂಗ ಹಾಕೊಂಡು ಆ ಪಾಠ ಮಾಡಕ್ಕೆ ಶುರು ಮಾಡಿ. ಸ್ನೇಹಿತರೆ, ಕುಲಕರ್ಣಿ ಸರು ಅವ್ರು ಹಲವಾರು ನಾಟಕಗಳಲ್ಲಿ ಒಂದು 10-15 ನಾಟಕಗಳಲ್ಲಿ ನಾನು ಅಭಿನಯ ಮಾಡೇನೆ. ಸುಮಾರು 40-50 ನಾಟಕಗಳನ್ನು ಅವ್ರು ಬರೆದಾರ. ಅವರಿಗೆ ಆಗಲೇ ನಮ್ಮ ದತ್ತಪ್ರಸನ್ನ ಅವರು ಹೇಳ್ದಂಗೆ ಮರಾಠಿ ಒಂದು ಪ್ರಭಾವ ಇತ್ತು.
ಪುರುಷ ಪಾತ್ರಗಳು, ಕೇವಲ ಸ್ತ್ರೀ ಪಾತ್ರಗಳು. ಬಾಲಕಿಯರ ಪ್ರೌಢಶಾಲೆಯ ಗ್ಯಾದರಿಂಗ್ ಅಂದ್ರೆ ನಮ್ಮ ಇಡೀ ಗದಗಿನ ಬೇರೆ ಬೇರೆ ಶಾಲೆಯ ಕಾಲೇಜಿನ ವಿದ್ಯಾರ್ಥಿಗಳು ಬಂದು ನೋಡ್ತಾ ಇದ್ರು. ಇಲ್ಲಿ ಬಹಳಷ್ಟು ಜನ ಹಿರಿಯರಿದ್ದಾರೆ, ರಾತ್ರಿ 12-1 ಗಂಟೆವರೆಗೂ. ನಾನಂತೂ ವೈಯಕ್ತಿಕವಾಗಿ ನಾನು ಬಾಲಕರ ಪ್ರೌಢಶಾಲೆಯ ಪಿರಿಯಡ್ ತಪ್ಪಿಸಿ ತಪ್ಪಿಸಿ ನಾವೆಲ್ಲಿ ಹೋಗ್ತಿದ್ವಿ ಅಂದ್ರೆ ಸ್ಕೂಲಿಂದ ಆರ್.ಎನ್. ಕುಲಕರ್ಣಿ ಸರ್, ಮುರಳೀಧರ್ ಸರ್ ನಾಟಕವನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ವಿ ನಾವು. ಅಷ್ಟರ ಮಟ್ಟಿಗೆ ಶಾಲೆಯನ್ನ ಒಂದು ಸಾಂಸ್ಕೃತಿಕ ಕೇಂದ್ರವನ್ನಾಗಿ ರೂಪಿಸಿದವರು ನಮ್ಮ ಆರ್.ಎನ್. ಕುಲಕರ್ಣಿ ಸರ್ ಅವರು.
ಅವರೆಲ್ಲ ಬಂದು ನಮ್ಮ ಹಿಂದಿ ಪಾಠವನ್ನು ಜೊತೆಗೆ ಬೇರೆ ಬೇರೆ ನಾಟಕಗಳ ಬಗ್ಗೆ ಆಗಲಿ ಅಥವಾ ಹಾಸ್ಯದ ಬಗ್ಗೆ ಆಗಲಿ ನಮ್ಮ ಎಲ್ಲ ಅಕ್ಕಂಗಿಯರಿಗೂ ಮತ್ತು ಅಣ್ಣ ತಮ್ಮರಿಗೂ ಅವ್ರು ಹೇಳ್ತಾ ಬರ್ತಾಯಿದ್ರು. ಅವಾಗ ಒಂದು ಹಬ್ಬನೇ, ಅವ್ರ ಮನೆಗೆ ಬರ್ತಾರಂದ್ರೆ ನಾವೆಲ್ಲ ಟ್ಯೂಷನ್ ಅಂದ್ರೆ ಓಡ್ ಹೋಗ್ತಾಯಿದ್ವಿ. ಆದ್ರೆ ಅವ್ರು ಬಂದಾರಂತಂದ್ರೆ ನಾವು ಮೊದಲೇ ಒಂದು 15-20 ನಿಮಿಷ ಎಲ್ಲ ರೆಡಿಯಾಗಿ ಕೂತಿರ್ತಿದ್ವಿ. ಅಷ್ಟೊಂದು ಚೆನ್ನಾಗಿ ಅವ್ರು ನಮ್ಮನ್ನು ಆ 1-1.5 ತಾಸು ಹಿಂದಿ ಹೇಳ್ತಾ ಹಾಸ್ಯವನ್ನು ಮಾಡ್ತಾ ನಮ್ಮನ್ನು ನಾವು ಅವ್ರನ್ನ ಅಪ್ಕೊಂಡ್ಬಿಟ್ಟಿದ್ವಿ. ಅವ್ರು ನಿಜವಾಗ್ಲೂ ಎಷ್ಟು ಸರಳ. ನಾವೆಲ್ಲರೂ ಶಾಲೆಯಲ್ಲಿದ್ದಾಗ ನಮ್ಮ ಅವರ ಸಮಕಾಲಿಕರೆಲ್ಲ ನಾವು ಅವ್ರನ್ನ ಜಾಸ್ತಿ ಮಾಡ್ತಾಯಿದ್ರು. ಆಮೇಲೆ ಅವ್ರು ಯಾವಾಗಲೂ ತಳಗೆ ನೋಡಿ ಅಡ್ಡಾಡ್ತಿರ್ಲಿಲ್ಲ. ಅವ್ರು ಯಾವತ್ತೂ ಒಂದು ಬ್ಯಾಗ್ ಹಾಕ್ಕೊಂಡು ಮ್ಯಾಲೆ ನೋಡ್ಕೋತನ ಅಡ್ಡಾಡ್ತಿದ್ರು. ಅದಕ್ಕೆ ಅವರಿಗೆಲ್ಲ ನಾವೆಲ್ಲರೂ ಅವರ ಸಮಕಾಲಿಕರು ಅವ್ರಿಗೆ ಒಂದು ತಮಾಷೆಯನ್ನು ಮಾಡ್ತೀವಿ, ನೀವು ನೋಡಪ್ಪ ಬಂದ ಆಕಾಶ ರಾಜ ಅಂತ ಹೇಳಿ. ಹಿಂಗೆ ಅವ್ರಿಗೆ ಬಹಳ ಅವ್ರಿಗೆ ಜಾಸ್ತಿ ಮಾಡಿದ್ರು ಕೂಡ ಅಷ್ಟೇ ಅವರು ಪ್ರೀತಿಯಿಂದ ಅದನ್ನು ಹೌದಪ್ಪ ನಾನು ಹಂಗೆ ಅಂತೇಳಿ ಅದಕ್ಕೊಂದು ಜಾಸ್ತಿ ಮಾಡಿ ಅವ್ರು ನಗಿಸ್ತಾ ಇದ್ದದ್ದು ನಮಗೆ ಬಹಳ ಸಂತೋಷವನ್ನು ಉಂಟು ಮಾಡ್ತಾಯಿದ್ರು. ಆದರ್ಶಿ ಮತ್ತು ನಮ್ಮನ್ನು ಪ್ರೀತಿಯಿಂದ ಕಂಡು ಆ ಒಂದು 10,000 ರೂಪಾಯಿನ ಕೊಟ್ಟು ಕಳಿಸಿದ್ರು. ಅವಾಗ ಯಾವುದೇ ಮಾತುಗಳನ್ನು ಆಡಬೇಕಾದ್ರೆ ಬಹಳ ಅವರು ಚಿಂತನೆಯಿಂದ ಮಾತಾಡ್ತಾಯಿದ್ರು, ಹಾಸ್ಯಭರಿತವಾಗಿನ ಮಾತಾಡ್ತಿದ್ರು. ಈ ನಮ್ಮ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಯಾವುದಾದ್ರೂ ಕಾರ್ಯಕ್ರಮ ಆಯ್ತಂತಂದ್ರೆ ನಾಟಕಗಳನ್ನೇ ಆಡಿದಾಗ ಸಾಕಷ್ಟು ದುಡ್ಡು ಬಂತು, ಅದನ್ನು ಕೂಡ ಅವರು ಶಾಲೆಗೆ ಹಾಕಿ ಕಟ್ಟಿದ್ದು ವಿಶೇಷ. ಅದಕ್ಕೆ ಈ ನಾಟಕಗಳಿಗೆ ಏನದ ಬಹಳ ಒಂದು ಮಹತ್ವವಾದ ಒಂದು.
MA ಮುಗಿಸಿ ಇಲ್ಲಿಗೆ ಬಂದಾಗ ಸಿಕ್ಕಿ ನೋಡ್ರಿ, RN sir ಕೈಯಾಗ ಸಿಕ್ಕಿಬಿಟ್ಟೆ ನಾನು. ಅವ್ರು ಅಂತಿದ್ರು, ಬೆಸ್ಟ್ ಗಿರಾಕಿ ಸಿಕ್ಕಿ ನೀನು, ಯಾಕ್ರಿ ಅಂದೆ. ನಿನ್ನ ಹಂಗ ಬಿಡುದಿಲ್ಲ ನಿನ್ನ. ಈ ಇವರು ಕೊರರು ಹಂದಿನ ತಮ್ಮದು ಅಂತ ಗೊತ್ತಾಗಲಿಕ್ಕೆ ಕಿವಿ ಕೊರೆದು ಚಾಕು ಹರಿಸಿ ಕೊರೆದು ಅದಕ್ಕೊಂದು ಬಿಲ್ಲ ಹಾಕ್ತಾರಲ್ಲ, ಹಂಗ RNK ಮಿತ್ರ ಮಂಡಳಿಯ ಕೂಸಿದು ಅಂತ ಬಿಲ್ಲ ಹಾಕ್ಬಿಡ್ತೀನಿ ನನಗೆ, ಎಲ್ಲೂ ಹೋಗಂಗಿಲ್ಲ ನೀನು. ಹಂಗಂಗ್ರಿ ಸರ್ ಅಂದ್ರು. ಹಂಗ ಅದ ಅಂದ್ರು. ಹಂಗೆ ಮಾಡಿದ್ರು ಅವ್ರು. ಒಂದು ದೊಡ್ಡ ಮರ ಆಗಿ ಫಲಪುಷ್ಪ ಬರುವಂತೆ ಮಾಡಿದವರು RN Kulkarni sir. ನನ್ನ ಜೀವನದೊಳಗ ಅವರನ್ನು ಎಂದೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. RN sir ಹೋಗ್ಯಾರ ಅಂದ್ರೆ ದೈಹಿಕವಾಗಿ ಅವ್ರು ಹೋಗಿದ್ದಾರೆ, ಆದ್ರೆ ಮನದಲ್ಲಿ ಮಾತ್ರ, ನಾಟಕೀಯರ ಮನದಲ್ಲಿ ಮಾತ್ರ ಅವ್ರು ಯಾವತ್ತೂ ಚಿರಸ್ಥಾಯಿಯಾಗಿರ್ತಾರೆ. ನಮ್ಮೆಲ್ಲ ಕಲಾವಿದರ ಮನದಲ್ಲಿ ಅವ್ರು ಎಂದೂ ನೆನಪು ಮಾಸೋದಿಲ್ಲ ಅನ್ನುವಂಥ ಮಾತನ್ನ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ಮುಗೀತ್ರಿ ಅಂತಂದ್ರು. ಇನ್ನೇನು ಮೇಕಪ್ ತೆಗಿಬೇಕು, ಆಗಲೇ ಒಬ್ಬ ನಿಂತು ಬಿಟ್ಟಿದ್ದ ಅಲ್ಲೇ ಹಿಂಗ ಕೈ ಕಟ್ಕೊಂಡು, ಸರ ಅಂದ. RN sir ಯಾರೋ ಒದರ್ತಾರೆ ನೋಡಿ ನಿಮ್ಗ. ನನಗಲ್ರಿ ಅಪ್ಪ, ನಿಮಗ ಅಂದೆ. ನನಗೆ ಗೊತ್ತಿಲ್ಲವ, ನಿಮಗದು ಅಂತ. ಸರ ಆನಂದ್ ಸರ್ ನಿಮ್ಗ ಒದರಾಕತ್ತೀನಿ ನಾನು. ಓ ನೀನ ಕುಮಾರ ಯಾಕಲೇ ಅಂತಂದ್ರು. ಸರ ನಮ್ಮಲ್ಲಿ ನಾಟಕಕ್ಕೆ ಬರ್ಬೇಕು ನೀನೀಗ, ನಾಟಕಕ್ಕೆ ಬರ್ಬೇಕು ಈಗ ಎಷ್ಟು 12 ವರ್ಷ ಲೇ ತಮ್ಮ ಅಂತಂದ್ರು. ಅಲ್ಲಿಗೆ ಬರ್ಬೇಕು ಹೆಂಗ? ಯಾವ್ದು ಅಲ್ಲಿ ಯಾವುದು ಚಿಕ್ಕಪ್ಪ ಯಾವುದೋ ಇತ್ತದು, ಅಲ್ಲಿ ಬರ್ಬೇಕ್ರಿ ನೀವು. ಅಲ್ಲೋ ಚಿಕ್ಕಪ್ಪ ಅಂತಿದಿ, ಹಿರಕೊಪ್ಪ ಯಾವುದೋ ಒಂದು ಊರದು, ಅಲ್ಲಿಗೆ ಬರ್ಲಿಕ್ಕೆ ಗಾಡಿ ಎಲ್ಲರೋ ನಮ್ಮ ಟಾಂಗಾನೂ ಇರುದಿಲ್ಲ, ಏನೂ ಇರುದಿಲ್ಲ. ಸರ ಬಸ್ ನಿಲ್ಸಿನಲ್ಲ ನಾನು, KSRTC bus ನಿಲ್ಸಿ ನಿಮ್ ಸಲುವಾಗಿ ಹತ್ರಿ, ನೀವ ಇಷ್ಟ ಮಂದಿ ಹೊರಟು ಹೋಗ್ಬಿಡೋಣ ಅತ್ಲಾಗ. ವಿಚಿತ್ರ ಏನು ಅಂತಂದ್ರೆ ಬಸ್ ತಗೊಂಡು ಅಲ್ಲಿ ಹೋದ್ವಿ. ಅಲ್ಲಪ್ಪ 1-1:30 ಹೊಡೆದಿತ್ತು ಅಲ್ಲಿ ಹೋದಾಗ. ಈಗ ಯಾರು ಇರ್ತಾರೋ ಪವಾಡ ಅಂತ ನಾನು, ಸರ ನೀವು ಕಾಳಜಿ ಮಾಡ್ಬೇಡ್ರಿ, ನಾ ಎಲ್ಲ ವ್ಯವಸ್ಥೆ ಮಾಡಿ ಬಂದೇನೆ. RN sir ನಾಟಕ ಸಂಗೂರ್ ಸರ್ ಅದಾರ ಅಂದ್ರೆ ಮುಗಿದ ಹತ್ರ ಅಲ್ಲೇ ನಿಂತ ಬಿಟ್ಟಿರ್ತಾರ ಅಲ್ಲೇ. ವಿಚಿತ್ರ ಏನು ಅಂದ್ರೆ ಕೂತ್ಕೊಂಡ್ಬಿಟ್ಟಿದ್ರು ಜನ. ರಾತ್ರಿ 1 ಗಂಟೆ ಹೊಡೆದ್ರೆ ಜಿಟಿ ಜಿಟಿ ಮಳಿ, ಅಷ್ಟ್ರಾಗ ಅಲ್ಲಿ ಕೂತ್ಕೊಂಡಿದ್ದಾರೆ. ಅಲ್ಲೊಂದು ಬಂಕ್ನಾಗ, ಅಲ್ಲೊಂದು ಜಗಲಿ ಒಳಗೆ ಒಂದಿಷ್ಟು ಜನ, ಇಲ್ಲೊಂದಿಷ್ಟು ಜನ. ಸರ ಚಾಲು ಮಾಡ್ರಿ ನೀವು, ಎಲ್ಲರ ನಾವ್ ಇಳ್ಕೊಂಡು ಎಲ್ಲರ ಮಂದಿ ಅಂದ್ರು. ಅಲ್ಲಿ ಸ್ಟೇಜು ಮಂದಿ ಮುಂದೆ ಯಾರು ಇದ್ದಿದ್ದಿಲ್ಲ, ಎಲ್ಲರ ಮಂದಿ ಯಾರ ಮುಂದೆ ಮಾಡ್ಬೇಕು ನಾವು? ಸರ್ ಅಲ್ಲಿ ನೋಡ್ರಿ ಬಂಕದಾಗ ಕುಂತಾರಿಲ್ಲ, ಅಲ್ಲಿ ನೋಡ್ರಿ ಮಾರ್ಗಿ ಮ್ಯಾಗ ಕುಂತಾರ. ಅಯ್ಯೋ ಇದು ಪ್ರೇಕ್ಷಕರ ಆಟ ಆಗ್ಲಿ ಅಂತಂದೆ. ಸರ ಅಂದೆ, ಹಾ ಹೊಡಿ ಹೋದೆ ಅಂತಂದೆ. ಇದು ವಿಚಿತ್ರವಾದಂತ ಕಥನ. ಇಲ್ಲಿ ಪ್ರಾಣೇಶ್ವರ್ ಯಾವಾಗ ಒಮ್ಮೆ ಹೇಳ್ತಿರ್ತಾರೆ, ನಮಗೆ ನಿಜವಾಗಿ ಆದಂತ ಅನುಭವ ಆದಂತ.
ಅದಕ್ಕೊಂದು ಪ್ರೇಕ್ಷಕ ವರ್ಗ ಇರ್ತೈತಿ, ಇದಕ್ಕೆ ಒಂದು ಪ್ರೇಕ್ಷಕ ವರ್ಗ ಇರ್ತೈತಿ. ಕೆಲವು ಮಂದಿ ಹವ್ಯಾಸಗಳ ನಾಟಕ ನೋಡಿ ಏನ್ ನಾಟಕ ಅಂದ್ರಿ ಅಂತಾರ ಅವ್ರು. ಆದ್ರೆ RNK ಅವರ ನಾಟಕಗಳನ್ನು ನೋಡಿದಾಗ ಇದರ ಮಧ್ಯದಲ್ಲಿ ಹಾಸ್ಯವನ್ನ, ಒಂದು ಸಾಮಾಜಿಕ ಪ್ರಜ್ಞೆಯನ್ನ, ಶೈಕ್ಷಣಿಕ ಪ್ರಜ್ಞೆಯನ್ನ, ಸಾಂಸ್ಕೃತಿಕ ಪರಿಸರವನ್ನು ಉಂಟು ಮಾಡುವಂಥ ವಸ್ತುವನ್ನಿಟ್ಟುಕೊಂಡು ನಾಟಕಗಳನ್ನು ಬಹಳ ಅದ್ಭುತವಾಗಿ ಪ್ರಯೋಗ ಮಾಡ್ತಿದ್ರು. ಅದು ಹೆಚ್ಚು ಜನಮಾನಸದಲ್ಲಿ ಮೂಡಿ ಬರ್ತದೆ. ಇಂಥ ಇದು ಅವರಿಗೆ ಸಾಧಿಸಿದ್ದು ಬಹುಶಃ ಅವ್ರಿಗೆ ಇರ್ತಕ್ಕಂಥ ಮರಾಠಿ ರಂಗಭೂಮಿಯ ಹಿನ್ನೆಲೆಯೊಳಗೆ, ಅದು ಅವ್ರಿಗೆ ಗೊತ್ತಿದ್ದಂಥ ಸಂದರ್ಭದೊಳಗೆ ಮರಾಠಿಯೊಳಗ ಮತ್ತು ಗುಜರಾತಿ ರಂಗಭೂಮಿಯ ಹಿನ್ನೆಲೆಯೊಳಗೆ ಇಂಥ ನಾಟಕಗಳ ಪ್ರಯೋಗ ಬಹಳಷ್ಟು ಯಶಸ್ಸನ್ನು ಪಡೆದದ್ದನ್ನು ಆಯಾ ಪ್ರದೇಶದಲ್ಲಿ ನಾವು ನೋಡ್ತೇವೆ. ಅದನ್ನು ಇಲ್ಲಿ ಕನ್ನಡಕ್ಕೆ ತರಬೇಕು ಅನ್ನುವಂಥ ಪ್ರಯತ್ನ ಇಂತಿಂಥ ಹೆಚ್ಚು ನಾಟಕಗಳನ್ನ ಕೊಡ್ತು ಅಂತ ನಾವು ಭಾವಿಸ್ತೇವೆ. ಅಂಥ ಪ್ರಯೋಗಗಳನ್ನು ಹೆಚ್ಚೆಚ್ಚು RNK ಇವರು ಮಾಡಿದ್ರು ಅನ್ನೋದು ನಾವು ಬಹಳ ಮೆಚ್ಚಬೇಕಾದಂಥ ಸಂಗತಿ. ಅಂತ ಅದರೊಂದಿಗೆ ಅವ್ರು ಬೆಳೆಯೋದಲ್ಲದೆ ಕಲಾವಿದರನ್ನೆಲ್ಲ ಹುಟ್ಟಾಕಿದಾರಲ್ಲ, ಇಷ್ಟೆಲ್ಲ ಕಲಾವಿದರು ಅವ್ರ ಬಗ್ಗೆ ಮಾತಾಡ್ತಾರಂತಂದ್ರೆ ಅಂಥ ಒಂದು ರಂಗ ಪರಿಸರವನ್ನು ಕಟ್ಟಿಕೊಡುವಲ್ಲಿ ಅವರು ಬಹಳ ದೊಡ್ಡ ಪಾತ್ರವನ್ನ ನಮ್ಮಲ್ಲಿ ಕೈಗೊಂಡಿದ್ದಾರೆ ಅನ್ನೋದು ಬಹಳ ಮೆಚ್ಚಬೇಕಾದಂಥದ್ದು.
ಆವಾಗ ಒಂದು 2-3 ಇವು ಟ್ರೂಪ್ಸ್ ಇದ್ದು, RNK ಮಿತ್ರ ಮಂಡಳಿ ಒಂದು, ಅಭಿನಯ ರಂಗ ಒಂದು, ಆಮೇಲೆ ನಮ್ಮ ಗರುಡ ನಾಟ್ಯ ಸಂಘ. ಸೊ ಎಲ್ಲ ಕಡೆ ಹೆಂಗಿರ್ತಿತ್ತು ಅಂದ್ರೆ ಇವು ಕಾಮನ್ ಆರ್ಟಿಸ್ಟ್ ಅವ್ರ ನಾಟಕದಾಗ ಇವ್ರ ಪಾತ್ರ ಮಾಡ್ತಿದ್ರು, ಇವ್ರ ನಾಟಕದಾಗ ಅವ್ರ ಪಾತ್ರ ಮಾಡ್ತಿದ್ರು. ಸಂಗೀತಕ್ಕೂ ಮಹತ್ವ ಇರ್ತಿತ್ತು ಅವಾಗ. RN ಸರು ನಮ್ಮ ಅಭಿನಯ ರಂಗದ ಸಾಕಷ್ಟು ನಾಟಕದಾಗೂ ಅವ್ರು ಮಾಡಿದರು. ಅಂಧಯುಗದಾಗ ಮಾಡಿದರು. ಆಮೇಲೆ Da Ra Bendre ಅವರ ಜನ್ಮ ಶತಮಾನೋತ್ಸವ ಮಾಡಿದ್ವಿ. ಆವಾಗ ಸಾಯೋ ಆಟ ನಾಟಕ ನಮ್ಮ CDO Jain school ಹಾಲ್ನಾಗ ಮಾಡಿದ್ವಿ, ಅದ್ರಾಗ ಪಾತ್ರ ಮಾಡಿದರು.
ಆಮೇಲೆ ಸಣ್ಣ ಪಾತ್ರ ಇರಲಿ, ದೊಡ್ಡ ಪಾತ್ರ ಇರಲಿ, ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊತಿರಲಿಲ್ಲ. ಬಂದು ಅದ್ರಾಗ ಕಂಪ್ಲೀಟ್ಲಿ ಆ ನಾಟಕದ್ದು ಒಂದು ಏನು ಆ್ಯಕ್ಟಿವಿಟಿ ಇರ್ತಿತ್ತು ಅದ್ರಾಗ ಸಂಪೂರ್ಣ ಇನ್ವಾಲ್ವ್ ಆಗ್ತಿದ್ರು. ನಮ್ದು ಬೇರೆನ ನಿಮ್ದು ಬೇರೆನ ಅಂತಿದ್ರು. ಅವರು ನಾಟಕದ್ದು ಒಂದೇ ಅಲ್ಲ, ಸಂಗೀತ ಆಗಲಿ ನೃತ್ಯ ಆಗಲಿ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಇದ್ರೂ ತಪ್ಪದೇ ಅಟೆಂಡ್ ಆಗ್ತಿದ್ರು.
ನಮಗ ಮಾರ್ಗದರ್ಶನ ಮಾಡಿದವರು ಯಾರು ಅಂದ್ರ ಆರ್.ಎನ್. ಕುಲಕರ್ಣಿ ಅವರು. ಸಹಜವಾಗಿ ನಗಸ್ತಾನೆ ನಮ್ಗ ಕೆಲವು ಜೀವನದ ಪಾಠಗಳನ್ನ ಅವರು ನಮ್ಗ ಹೇಳಿಕೊಟ್ರು. ಎಲ್ಲಾರು ಹಗುರಾಗಿ ತಗೊಂಡು ಎಲ್ಲಾರನ್ನೂ ನಗಿಸಿ ವಾತಾವರಣವನ್ನ ತಿಳಿಯಾಗಿಸುವಂತ ಒಂದು ವ್ಯಕ್ತಿತ್ವ ಯಾರ್ದು ಅಂದ್ರ ಆರ್.ಎನ್. ಕುಲಕರ್ಣಿ ಅವರು. ಹಗುರಾಗಿ ತಗೊಳ್ತೀರಿ, ಹಂಗ ತಗೊಳಿಕ್ ಆಗುದಿಲ್ಲ ಅಂತ ನಾವು ಅವ್ರ ಜೊತೆ ಹೇಳ್ತಿದ್ವಿ. ಆದ್ರೆ ಕೊನೆಗೆ ಅನಿಸ್ತು ನನ್ಗ ಅವರ let go policy ಏನದ ಅಂದ್ರ ಬಹಳಷ್ಟು ಒಂದು ಪ್ರಾಕ್ಟಿಕಲ್ ವ್ಯಾಲ್ಯೂ ಅದ ಅಂತ ಅನಿಸ್ತು. ಎಲ್ಲಾನು ತಲೆಗೇರಿಸ್ಕೊಂಡು ಮನಸ್ಥಿತಿಯನ್ನ, ಒಂದು ಮನಃಶಾಂತಿಯನ್ನ ಹಾಳು ಮಾಡ್ಕೊಳ್ಳೋದ್ರ ಬದಲಾಗಿ ನಕ್ಕು ಹಗುರಾಗುವ ಮನಸ್ಥಿತಿ ಏನದಲ್ಲ ಒಂದು ದೊಡ್ಡ ಕಲೆ ಅಂತ ನನಗೆ ಅನಿಸ್ತು. ಅವರು ಪರಿಸರ ಪ್ರೇಮಿಗಳು ಕೂಡ ಆಗಿದ್ರು. ಒಂದು ಗಿಡ ಹಚ್ಚೋರು, ಮರುದಿವ್ಸ ಮುಂಜಾನೆ ಆಕಳನೋ ಎಮ್ಮಿನೋ ಬಂದು ಎಲ್ಲ ಅದನ್ನ ತಿಂದು ಹೋಗ್ಬಿಟ್ಟಿರ್ತಿತ್ತು. ಮತ್ತೆ ಮರಳಿ ಪ್ರಯತ್ನ ಮಾಡು ಅನ್ನೋ ಹಂಗ ಮತ್ತೊಂದ್ ಗಿಡ ಹಚ್ಚೋರು. ಇವತ್ತಿಗೂ ಕೂಡ ನಮ್ ಕಾಲೇಜ್ನೊಳಗ ಸ್ಟಾಫ್ ರೂಮ್ ಮುಂದ ಒಂದು ದೊಡ್ಡ ಬೇವಿನ ಮರ ಇದೆ, ಅದು ಆರ್.ಎನ್. ಅವ್ರು ಹಚ್ಚಿದ್ದೆ. ಬ್ಯಾಸಗಿ ದಿನದೊಳಗ ನಾವು ಅದ್ರ ಗಿಡದ ಬುಡಕ ಕುಂತಿರ್ತೀವಿ. ನಾ ಎಲ್ಲಾ ಬಂದವ್ರಿಗೆ ಹೇಳ್ತೀನಿ, ಇದು ಆರ್.ಎನ್. ಕುಲಕರ್ಣಿ ಹಚ್ಚಿದ ಗಿಡ ಅಂತ. ಅಂದ್ರ ವ್ಯಕ್ತಿ ತನ್ನ ಜೀವನದೊಳಗ ಹೆಜ್ಜೆಗಳನ್ನು ಕೂಡ ಹಿಂದೆ ಬಿಟ್ಟು ಹೋಗ್ತಾನೆ ಅನ್ನೋದಕ್ಕ ಇದೊಂದು ಸಣ್ಣದಾದಂತ ಉದಾಹರಣೆ ಅಂತ. ಒಡಪು ಹೇಳುವುದಂತ, ನಂತರ ಜನಪದದೊಳಗೆ ಬರುವಂತ ಈ ಒಂದು ಹಾಡುಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬರೋದು ಅಂತ ವಿದ್ಯಾರ್ಥಿಗಳು ಎಂಜಾಯ್ ಮಾಡೋರು, ನಂತರ ಹೊಸತನವನ್ನ ಅದರೊಳಗ ಹುಡುಕೊಂಡು ಬರೋರು. ಅದೇ ರೀತಿ ಒಂದು ಸಲ ಅವರೊಂದು ಪ್ರಹಸನ ಮಾಡಿಸಿದ್ರು ನಮ್ಮ ಕಾಲೇಜ್ನೊಳಗ ವಿದ್ಯಾರ್ಥಿನಿಯರಿಂದ. ಅದ್ರ ಹೆಸರು ಏನಂದ್ರ ತಿಕ್ಕಳಿ ಮುತ್ತೈದೆ ಅಂತ. ನನಗ ಇನ್ನೂ ತನಕ ನೆನಪದ. ಹೇಳಿದ್ರು, ಇವತ್ತ 5ನೇ ಪೀರಿಯಡ್ ಹುಡುಗಿಯರ ಕಡೆಯಿಂದ ಪ್ರಹಸನ ಅದ, ನೀವೆಲ್ಲ ನಿರೂಪಣೆ ಮಾಡಿಬಿಡ, ಅವರು ಹುಡುಗಿಯರ ಪ್ರಹಸನ ಮಾಡ್ತಾರ ಅಂತ ಹೇಳಿದ್ರು. ಅದೇನ್ ಸರ, ಏನ್ ತಿಕ್ಕಳಿ ಮುತ್ತೈದಿ, ಏನ್ ನಾಟಕ ನೀವು ಅನ್ನೋರು. ನೀ ಬಾ ಸುಮ್ಮನ ಮಾಡಲ್ಲೇ ಅಂತ ಹೇಳೋರು. ಆ ಟಿಕ್ಳಿ ಮುತ್ತೈದೆ ಅಂದ್ರ ಹೆಸರು ನಗು ಬರಿಸ್ತದೆ, ಆದ್ರ ಅದ್ರೊಳಗ ಒಂದು ಸಮಾಜದ ಒಂದು ಡೊಂಕನ್ನ ಎತ್ತಿ ತೋರಿಸುವಂತಹ ಪ್ರಹಸನ ಇತ್ತು. ಅವರು ಯಾವಾಗ್ಲೂ ತಾವು ಏನು ತಿಂತಿದ್ದಿಲ್ಲ, ಆದ್ರೆ ಎಲ್ಲರೂ ಏನ್ ಬೇಕೋ ಅದನ್ನೆಲ್ಲ ಮಾಡಿಸ್ಕೊಂಡು ಬರ್ತಿದ್ರು. ಎರಡು ದೊಡ್ಡ ದೊಡ್ಡ ಅಲ್ಯೂಮಿನಿಯಂ ಡಬ್ಬಿ ತುಂಬಾ ಶಿರಾ ಮತ್ತ ಉಪ್ಪಿಟ್ಟು ಮಾಡಿಸ್ಕೊಂಡು ಬಂದಿದ್ರು ಅವ್ರು.
ಎಲ್ಲ ಹುಡುಗಿಯರು ಊಟ ತಂದಿದ್ರು, ಎಲ್ಲ ಊಟ ಆತು, ಹಾಸ್ಯ ಆತು, ನಗು ಆತು. ಆದ್ರೆ ಇನ್ನೇನ್ ಬಿಜಿ ಕುಲಕರ್ಣಿ ಸರ್ ತಂದಿದ್ರಲ್ಲ, ಆ ಎರಡು ಡಬ್ಬಿ ಉಪ್ಪಿಟ್ಟು ಶಿರಾ ಹಂಗ ಉಳ್ದಿತ್ತು. ಎಲ್ಲ ಶಿಸ್ತು ಊಟ ಹೊಡೆದಿದ್ರು, ಹುಡುಗಿಯರನ್ನೆಲ್ಲ ಚಲೋ ಆರ್ಗನೈಸ್ ಮಾಡ್ತಿದ್ರು ಆರ್.ಎನ್. ಕುಲಕರ್ಣಿ ಸರ್, ಎಲ್ಲ ಊಟ ತಂದಿದ್ರು. MS Kulkarni sir ಹೇಳಿದ್ರು, ಈ ಉಪ್ಪಿಟ್ಟು ಶಿರಾ ಯಾರು ತಿಂದ್ರ ನಾನು ಅವ್ರಿಗೆ 5 ರೂಪಾಯಿ ಪ್ರೈಸ್ ಕೊಡ್ತೀನಿ ಅಂತ. ಅಂದ ಕೂಡ ಆರ್.ಎನ್. ಕುಲಕರ್ಣಿ ಸರ್ ಹೇಳಿದ್ರು, ಸುಳ್ಳ ಬೆಟ್ಟ ಕಟ್ಟಬೇಡ MS, ಮತ್ತೆ ನಾನು ಕೊಡಂದ್ರೆ ಕೊಡಬೇಕು ನೀನು ಅಂದ ಕೂಡ MS Kulkarni sir ತಿಳ್ಕೊಂಡಿದ್ರು, ಏನ್ ತಿಂತಾರೆ ಇವರು, ಸುಮ್ಮನೆ ಜಾಸ್ತಿ ಮಾಡ್ತಾರ ಅಂತ. ಏ ಇಲ್ಲ, ನಾನು ಕೊಡ್ತೀನಿ ಅಂದ್ರೆ ಕೊಡ್ತೀನಿ, ಇಲ್ಲ ನಿನ್ನ ಎದುರಿಗೆ ನೋಟ್ ತೆಗೆದಿಡ್ತೀನಿ ನೋಡ ಅಂತ ತೆಗೆದಿಟ್ರು. ಆ ಇಡೀ ಎರಡೂ ಡಬ್ಬಿ ಉಪ್ಪಿಟ್ಟು ಮತ್ತೆ ಶಿರಾ ಎಲ್ಲಾ ವಿದ್ಯಾರ್ಥಿನಿಯರು ನಾವು ಹಿಂಗ ನೋಡ್ತಾ ಬಾಯಿ ತಕೊಂಡು ಹಿಂಗ ಕೂತೀವಿ, ಎಲ್ಲ ಖಾಲಿ ಆಯ್ತು. ಮರುದಿವ್ಸ ಮುಂಜಾನೆ 7:15 ಕಾಲೇಜಿಗೆ ಬಂದು ಎಲ್ಲಾರು ಆರ್.ಎನ್. ಕುಲಕರ್ಣಿ ಸರ್ ಹುಡುಕ್ಲಿಕತ್ತಿದ್ವಿ, ಆರ್.ಎನ್ ಅವ್ರು ಇವತ್ತು ಬರ್ತಾರೋ ಇಲ್ಲ ಅಂತ. ಅವ್ರು ಬಂದ್ರು ಯಥಾ ಪ್ರಕಾರ ಮತ್ತೆ ತಮ್ಮ ಪುಸ್ತಕನ ಹಿಡ್ಕೊಂಡು ನಮ್ಮ ಇವ್ರು ಆಕಾಶ ರಾಜ ಅಂತ ಹೇಳಿದ್ರಲ್ಲ ಈಗ ಒಬ್ರು, ಹಂಗ ಮ್ಯಾಲ್ ನೋಡ್ತಾರ, ಯಾಕೆ ಹುಡುಕ್ಲಿಕತ್ತಾರ, ಆರಾಮಿದ್ದೀನಿ, ಇವತ್ತು ಏನ್ರ ಉಪ್ಪಿಟ್ಟು ತಂದಿರೇನು ಮತ್ತ ಅಂತ.
ಅವರು ನಾಟಕ ಮಾಡ್ತಾ ಇರ್ಬೇಕಾದ್ರೆ ಅವ್ರ ನಾಟಕಗಳನ್ನ ನೋಡಿ, ಆರ್.ಎನ್. ಕುಲಕರ್ಣಿ ಅವ್ರ ನಾಟಕ ನೋಡಿ ದತ್ ಪ್ರಸನ್ನ ಅವ್ರ ಹಂಗ ನಾನು ಕೂಡ ಗರ್ಲ್ಸ್ ಸ್ಕೂಲಿಗೆ ತಪ್ಪಿಸ್ಕೊಂಡು ಹೋಗಿ ನಾಟಕ ನೋಡ್ತಾ ಇದ್ದೆ. ಯಾಕಂದ್ರೆ ಗರ್ಲ್ಸ್ ಸ್ಕೂಲ್ಗೆ ಹೋಗ್ಲಿಕ್ಕೆ ಪರ್ಮಿಷನ್ ಇದ್ದಿದ್ದಿಲ್ಲ, ಇನ್ನಾರು ಹೊರತು ಬಿಡೋದಂಗೆ ಗ್ಯಾರಂಟಿ ಇರ್ತಿದ್ದು. ಆರ್.ಎನ್. ಕುಲಕರ್ಣಿ ಸರ್ ಮತ್ತು ನಮ್ದು ಯಾವ ರೀತಿ ಒಂದು ಸಂಬಂಧ ಇತ್ತು ಅಂದ್ರೆ, ಅವರು ನನ್ನ ಗುರುನೂ ಆಗಲಿಲ್ಲ, ಅವರು ನನ್ನ ನಾಟಕನೂ ಕಲಿಸ್ಲಿಲ್ಲ, ಅವರೊಬ್ರು ಬೆಸ್ಟ್ ಫ್ರೆಂಡ್ ಹಂಗ ನನ್ನ ಜೊತೆಗಿದ್ರು. ನಮ್ಮ ಶ್ರೀನಿವಾಸ್ ಅವರು ಹೇಳ್ದಂಗೆ ಯಾವಾಗಲೂ ಮ್ಯಾಲ ಮುಖ ಮಾಡ್ಕೊಂಡು ಹೋಗ್ತಾ ಇದ್ರು. ನಾವು ಕೂಡ ನಂದೊಂದು ಏನು ಸ್ಟೈಲ್ ಅಂದ್ರೆ, ಜೋರ ಗಾಡಿ ತಗೊಂಡು ಅವ್ರ ಮಗ್ಗಲಿಗೆ ಹಾರ್ನ್ ಹಾಕಿ ಬ್ರೇಕ್ ಹಾಕಿ ನಿಲ್ಲಿಸ್ತಿದ್ದೆ ನಾನು. ಅಂದ್ಕೊಳ್ಳೋಣ, ಯಾಕಪ್ಪ ನನ್ಗೆ ಹಾಯ್ಸು ವಿಚಾರದಾಗ ಬಂದು ಏನ್ ನೀವು ಅತ್ತನ್ನೋರು. ಸರ್ ನಿಮ್ಗೆ ಹಾಯ್ಸ್ ನಾ ಎಲ್ಲಿ ಹೋಗಲ್ರಿ ಸರ್ ಅನ್ನ. ಅಲ್ಲೋ ನಿನಗೆ 10 ವರ್ಷ ಆತ್ ನಾ ಹೇಳಲಿಕ್ಕತ್ತು, ನಿನ್ನ ಗಾಡಿ ನಾನು ಹೊಡಿಲಿಕ್ಕೆ ಕಲಸೋ ಅನ್ನೋರು. ಸರ್ ಬರ್ರಿ ಹಿಂದೆ ಕೂಡ ಅಂದ. ಏ ನಾ ಗಾಡಿ ಹೊಡಿಲಿಕ್ಕೆ ಕಲಸ ಅಂತ ಹೇಳಿನಿ, ಗಾಡಿ ಮೇಲೆ ಕರ್ಕೊಂಡು ಹೋಗಂದಿಲ್ಲ, ದೇವ್ರ ಕಾಲು ಗಟ್ಟಿ ಕೊಟ್ಟ ನನಗ ಅನ್ನೋರು. ಅಂದು ದುಬ್ಬ ಚಪ್ರಿಸಿ, ಹಾ ಮತ್ತೆ ಅಂತಿಪ್ಪ ನಿಮ್ಮ ವಿನಾಯಕ ಎಲ್ಲಿದ್ದಾನ, ನಿಮ್ಮ ಅಕ್ಕಂದ್ರೆ ಎಲ್ಲಿದ್ದ, ಎಲ್ಲಾ ಚರ್ಚೆಯನ್ನ ಮಾಡುವಂತಹ ಒಬ್ಬ ಅತ್ಯುತ್ತಮವಾದಂತಹ ಕಲಾಕಾರ, ಒಳ್ಳೆಯ ಸನ್ಮಿತ್ರನನ್ನು ಇವತ್ತಿನ ದಿವಸ ನಾವು ಕಳ್ಕೊಂಡಿವಿ. ಉತ್ತಮವಾದಂತಹ ವಾಗ್ಮಿ ಮತ್ತು ಉತ್ತಮವಾದಂತಹ ಒಬ್ಬ ಕಲಾಕಾರ, ಯಾವಾಗಲೂ ಹಾಸ್ಯಭರಿತವಾದಂತಹ ಒಂದು ಲೋಕದೊಳಗಡೆ ನಮ್ಮನ್ನೆಲ್ಲ ತೇಲಿಸ್ತಾ ಇದ್ರು ಕೂಡ ಅವರು ಎಂತೆಂಥ ಘಟಾನುಘಟಿಗಳೊಂದಿಗೆ ಅವರು ಜೀವನ ಮಾಡಿದ್ರು ಅಂದ್ರೆ, ಶ್ರೀಪಾದರಾವ್ ಗರುಡವರು, ಶಕುಂತಲಾಬಾಯಿ ಗರುಡವರು, ಪ್ರಕಾಶ್ ಗರುಡವರು, ಅಭಿನಯ ರಂಗದ ನಮ್ಮ ಸುಶೇಂದ್ರ ಜೋಶಿಯವರು ಮತ್ತು ಜಯತೀರ್ಥ ಜೋಶಿಯವರು ಮತ್ತು ನಮ್ಮ ಅಜಿತ್ ಘೋರ್ಪಡೆಯವರು ಮತ್ತು ನಮ್ಮ ಅರವಿಂದ್ ಹುರುಳ್ಕರ್ ಅವರು, ಇವೆಲ್ಲರ ಸಖ್ಯ ನಮ್ಮ ತಂದೆಯವರಿಂದನೂ ಕೂಡ ನಾವು ಇದ್ದುದಕ್ಕೆ ಬಹುಶಃ ನಮ್ಮ ತಂದೆಯವರ ಒಡನಾಟ ಜಾಸ್ತಿ ಇತ್ತು. ಸುಮಾರು ಒಂದು 250ರಿಂದ 300 ಶೋಕಾದ್ರೂ ನಾವು ತಬಲಾ ಬಾರಿಸೀನಿ. RNK ಮಿತ್ರ ಮಂಡಳಿ ನಾಟಕದೊಳಗಡೆ ಈ ನಾಂದಿ ಪದಕ್ಕೂ ಆಯ್ತು, ನಡು ಬಂದಂತಹ ಕೆಲವು ಹಾಡುಗಳನ್ನು ಕೂಡ ನಾವು ತಬಲಾ ಬಾರಿಸುವಂತ ಕೆಲಸ ಮಾಡ್ತಾ ಇದ್ದೆ.
ಅವರು ಅನೇಕ ಸಾಹಿತ್ಯ ಸಮ್ಮೇಳನಕ್ಕೆ ಬರ್ತಿದ್ರು. ಬಂದು ಏನು ಮಾಡ್ತಿದ್ರು, ಬಗಲಿಗೆ ಒಂದು ಬ್ಯಾಗ್ ಅವ್ರದ್ದು, ಒಂದು ಖಾದಿ ಚೀಲದಂಥದ್ದು ಬ್ಯಾಗು. ಅವರು ಏ ಗಡಾದ ಏನ್ ಮಾಡಿದ್ರಿ ಇವತ್ತು ಊಟನ, ಅಡಿಗೆ ಏನ್ ಮಾಡಿದ್ರು ಅಂತ ಕೇಳ್ತಿದ್ರು ಅವರು. ಸಾಹಿತ್ಯ ಸಮ್ಮೇಳನದೊಳಗೆ ಒಂದ್ ಎರಡು ವರ್ಗ, ಒಂದು ಸಾಹಿತ್ಯದ ರಸದೌತಣವನ್ನು ಸವಿಯೋರು ಬೇರೆ.
ನನ್ನ ನೌಕರಿ ಮಾಡುವ ಸಮಯವನ್ನು ಬಿಟ್ಟು ಉಳಿದ ಸಮಯದಲ್ಲಿ ಇಲ್ಲಿ ಒಂದು ಕಲಾಕ್ಷೇತ್ರಕ್ಕೆ ಹೋಗೋದು, ಇನ್ನೊಂದು ಬನ್ನಂಜೆ ಗೋವಿಂದಾಚಾರ್ಯ ಪ್ರವಚನಕ್ಕೆ ಹೋಗ್ತಿದ್ದೆ. ಹೀಗಾಗಿ ಆಧ್ಯಾತ್ಮ ಕ್ಷೇತ್ರ ಮತ್ತು ಸಾಂಸ್ಕೃತಿಕ ಕ್ಷೇತ್ರ ಎರಡರಲ್ಲೂ ಕೂಡ ನನಗೆ ಒಂದು ಅಭಿರುಚಿ ಬೆಳೀತು. ಆ ಸಂದರ್ಭದಲ್ಲಿ ಸಿ ಲಕ್ಷ್ಮಣ್ ಅವರು ಅಲ್ಲಿ ನಾನು ನಾಟಕ ಮಾಡ್ತಿದ್ರು. ಒಂದ್ ದಿವಸ ಅಚಾನಕ್ ಆರ್.ಎನ್. ಕುಲಕರ್ಣಿ ಸರ್ ಇದಕ್ಕೆ ಬಂದ್ರು, ಇಲ್ಲಿ ರವೀಂದ್ರ ಕಲಾಕ್ಷೇತ್ರಕ್ಕೆ. ನಾವು ಅಲ್ಲೆಲ್ಲ ಅಗದಿ ನಮ್ಮ ಮನೆ ಅಡ್ಡಾಡಂಗೆ ಅಡ್ಡಾಡ್ಲಿಕ್ಕತ್ತಿದ್ವಿ ನಾವು ಬಹಳ ಅಲ್ಲಿ. ಅವರು ಏನು ನೀ ಇಲ್ಲಿ ಬಂದಿಯಲ್ಲೋ ಹಿಂಗಂದ್ರು ಅವ್ರ ಸ್ಟೈಲ್, ಏನೋ ಇಲ್ಲೇ ಬಂದಿಯೋ ಅಂತಂದ್ರು. ಸರ್ ನಾ ಇಲ್ಲೇ ಇದ್ದೀನಿ ರೀ. ಹೌದನೇ? ಮತ್ ನಿಮ್ಮ ಅಕ್ಕ, ನಮ್ಮ ಅಕ್ಕಂದ್ರೆ 3 ಮಂದಿ ಇಲ್ಲೇ ಸ್ಟೂಡೆಂಟ್ಸ್ ಇದ್ರು. ಅವರೆಲ್ಲರೂ ನಮ್ಮ ಅಕ್ಕಂದೆಲ್ಲ ಬಹಳ ಅವ್ರಿಗೆ ಅವ್ರು ಓದ್ತಿದ್ರು. ಆಗ ಅವರು ಕೇಳಿದ್ರು, ಇಲ್ಲ ಸರ್ ನಾ ಇಲ್ಲೇ ಇದ್ದೀನಿ ರೀ ಈಗ. ಹೌದನೇ? ಅಯ್ಯೋ ನಾಟಕ ಗಿಟಕ ಭಾರಿ ಮಾಡ್ತೀರಿ ಬಿಡ್ರಪ್ಪ ನೀವು ಅಂತಂದ್ರು. ಅವಾಗ ಇದೇ ಡೈಲಾಗ್ ಹೇಳಿದ್ರು, ಹಿಂಗೆ ಹೇಳಿದ್ರು ಜಸ್ಟ್ ಏನೊಳಗೆ. ಹಿಂಗಾಗಿ ಅವಾಗ ಸರ್ ನಾವು ಮತ್ತೆ ಹಿಂಗೆ ಹಿಂಗೆ ಬಂದು ನಾ ಅಲ್ಲಿರ್ತಕ್ಕಂಥ ಎಲ್ಲ ರಂಗಮಿತ್ರರ ಜೊತೆ ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಟ್ಟೆ. ಬಹಳಷ್ಟು ಸಂತೋಷ ಪಟ್ಟರು. ಆಮೇಲೆ ನಾವು ಅಚಾನಕ್ 2000ನೇ ಇಸ್ವಿನಲ್ಲಿ ನಾನು ಗದಗ ಬರ್ಬೇಕಾಯ್ತು. ಗದಗ ಬಂದ ಕೂಡಲೇ ನಾನು ಮುಂದೆ ಇಲ್ಲಿ 2005ರಲ್ಲಿ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಅರ್ಚಕನಾಗಿದ್ದೆ. ಆಗ ಮತ್ತೆ ಸರ್ ಜೊತೆ ಸಂಪರ್ಕಕ್ಕೆ ಬಂದು ಅಲ್ಲಿಂದ 2005ರಿಂದ ಇವತ್ತಿನ ತನಕನು ಆರ್.ಎನ್. ಕುಲಕರ್ಣಿ ಸಹಕಾರ, ಸಂಪೂರ್ಣ ಸಹಕಾರದೊಂದಿಗೆ ನಾವು ಸಂಗೀತ ರೂಪಗಳು ಮತ್ತು ನಾಟಕಗಳು ಮಾಡ್ಲಿಕ್ಕೆ.
ನಾವು 2000 ಇಸ್ವಿ ಒಳಗೆ ಒಂದು 5 ದಿನಗಳ ಕಾಲ ಮಕ್ಕಳಿಗಾಗಿ ಒಂದು ನಾಟಕೋತ್ಸವ ಮಾಡಿದ್ವಿ. ಎಲ್ಲಿ ಅಂದ್ರೆ KH Patil ಸಭಾಭವನದ ಹೊರಗಡೆ ಸುಮಾರು ಒಂದು 8-10 ತಂಡಗಳು ಅಲ್ಲೇ ಪ್ರದರ್ಶನವನ್ನ ನೀಡಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ನಾವು ಪ್ರಶಸ್ತಿಯನ್ನು ನೀಡಿ ಕೂಡ ಗೌರವಿಸಿದ್ವಿ. ಅಲ್ಲಿದ್ದ ಅವರ ನಮ್ಮ ಬಾಂಧವ್ಯ ಬಹಳಷ್ಟು ಬೆಳೀತು. ಅವರು ಎಲ್ಲ ಸಂದರ್ಭದಲ್ಲಿ ಎಲ್ಲೆಲ್ಲೇ ಭೇಟಿ ಆಗ್ತಾ ಇದ್ರು, ಅಲ್ಲೆಲ್ಲ ಬಹಳ ಆತ್ಮೀಯತೆಯಿಂದ ಮಾತಾಡ್ತಕ್ಕಂಥದ್ದು. ಮಠಕ್ಕೆ ಬರ್ತಾ ಇದ್ರು, ದಾರಿಯಲ್ಲಿ ಭೇಟಿ ಆಗ್ತಾ ಇದ್ರು. ಆಮೇಲೆ ನಾನು ಪರಿಷತ್ತಿನ ಜೊತೆಗೆ ಬಂದಂಥ ಸಂದರ್ಭದೊಳಗ ಪರಿಷತ್ತಿಗೆ ಬರ್ತಾ ಇದ್ರು. ಎಲ್ಲ ಸಂದರ್ಭದೊಳಗೂ ಕೂಡ ಬಹಳ ಪ್ರೀತಿಯಿಂದ ಆತ್ಮೀಯತೆಯಿಂದ ಮಾತಾಡ್ತಾ ಇದ್ರು. ಏ ಬಹಳ ಒಳ್ಳೆ ಕೆಲಸ ಮಾಡ್ಕೊಂತ ಹೊಂಟೇರಿ ಅಂತ ಹೇಳಿ ಹೇಳ್ತಿದ್ರು. ಹೀಗೆ ಎಲ್ಲರನ್ನ ಪ್ರೋತ್ಸಾಹಿಸ್ತಕ್ಕಂಥ ಗುಣ, ಮತ್ತೆ ಎಲ್ಲರಲ್ಲಿ ಬೆರೀತಕ್ಕಂಥ ಗುಣ, ಮತ್ತೆ ಒಂದು ರೀತಿ ಎಲ್ಲರ ಜೊತೆಗೆ ಒಂದು ಒಳ್ಳೆಯ ಭಾವನೆಯನ್ನ ಇಟ್ಕೊಂಡು ಇರ್ತಕ್ಕಂಥ ಅತ್ಯಂತ ವಿರಳ ವ್ಯಕ್ತಿಗಳಲ್ಲಿ ಶ್ರೀ ಆರ್.ಎನ್. ಕುಲಕರ್ಣಿ ಅವರು ಅಗ್ರಗಣ್ಯರು ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ದಿವಸ ಸಂಬಂಧಗಳು ಬಹಳ ಸಣ್ಣದಾಗ್ಬಿಟ್ಟವು, ಭಾವನೆಗಳು ಕೂಡ ಸಣ್ಣದಾಗ್ಬಿಟ್ಟವು, ಹಂಚಿಕೊಳ್ಳುವಿಕೆಯನ್ನು ಕೂಡ ಕಡಿಮೆ ಆಗ್ಬಿಟ್ಟೈತಿ. ಇಂಥ ಸಂದರ್ಭದೊಳಗ ಎಲ್ಲರೂ ನಮ್ಮವರು ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡು ಒಬ್ಬ ಹಿರಿಯರು ನಮ್ಮ ಜೊತೆಗೆ ಇದ್ರಲ್ಲ, ಅವ್ರು ಈಗಿಲ್ಲ ಅಂತಕ್ಕಂಥ ಒಂದು ಕೊರಗು ನಮ್ಮನ್ನ ಕಾಡ್ತಾ ಇದೆ.
ಅಂತ ಒಂದು ಮಹಾ ಚೇತನ ಇವತ್ತು ಇಲ್ಲ. ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ, ಮತ್ತೆ ಜೊತೆಗೆ ನಮಗ ಯಾವತ್ತೂ ಹಾಸ್ಯಮಯವಾಗಿ ಆಕಾಶ್ ರಾಜ ಅನ್ನೋ ಒಂದು ಟೈಟಲ್ ಅನ್ನ ಕೊಟ್ಟಿದ್ದಾರೆ. ಆಕಾಶ್ ರಾಜ ಆ ಟೈಟಲ್ ಸಂಕೂರದಲ್ಲಿ ಕೇಳ್ತೀವಿ, ಆಕಾಶ್ ರಾಜ ಒಂದು ನಾಟಕ ಆಗಬೇಕು ಅನ್ನುವಂಥದ್ದನ್ನ ನಾವು ಅದನ್ನ ತಾವು ಹೇಗ್ ಬರಿತೀರೋ ಆಕಾಶ್ ರಾಜ ನಾಟಕ ಬರಿಬೇಕು ಅನ್ನುವಂಥದ್ದು ನಮ್ಮ ಆಶಯ. ಅದನ್ನ ರಚನೆ ಮಾಡುವಂತ ಕೆಲಸ ನಿಮ್ದು ಆಗ್ಬೇಕು ಅನ್ನುವಂಥದ್ದು ನಮ್ಮ ಅಭಿಪ್ರಾಯನ ಹೇಳ್ತಿದ್ವಿ. ಈ ಒಂದು ಉದ್ದೇಶದಿಂದ ನಮ್ಮ ಆರ್.ಎನ್. ಕುಲಕರ್ಣಿ ಅವರ ನುಡಿನಮನವನ್ನ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಒಳ್ಳೆ ಅಭಿಪ್ರಾಯಗಳನ್ನ ಹೇಳಿದಂಥ ಮತ್ತು ಒಂದು ಸಂಸ್ಥೆ ಅವರನ್ನ ಪ್ರೋತ್ಸಾಹಿಸಬೇಕಾದ್ರೆ ವೃತ್ತಿಯನ್ನ ಪ್ರವೃತ್ತಿಯನ್ನ ಸರಿಯಾಗಿ ಸ್ವೀಕರಿಸಿದವರು ಅಂತಂದ್ರೆ ನಮ್ಮ ಆರ್.ಎನ್. ಕುಲಕರ್ಣಿ ಅವರು. ವೃತ್ತಿ ಇದ್ದಿದ್ದಕ್ಕೆ ಅವರ ಪ್ರವೃತ್ತಿ ಇಲ್ಲಿ ಉಳ್ಕೊಂಡದ ಅಂತ. ಆ ವೃತ್ತಿ.